ಎಷ್ಟು ಜಾಡ ಕಟ್ಟೈತ್ ನೋಡು, ಯಾರು ನೋಡೋದೇ ಇಲ್ಲ ಜಡನ. ಮನ್ಯಾಗ ಜೇಡಿತ್ತಂದ್ರ ಲಕ್ಷ್ಮಿ ಬರಲ್ಲ ಅಂತಾರ, ಯಾರಿಗೂ ಲಕ್ಷಣ ಇಲ್ಲ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ ಕಣ್ಣಾಗ ಬೀಳುತ್ತೆ. ನಿನ್ನ ತವರೂರ ನಾನೇನ ಬಲ್ಲೇನ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ.
ಹ್ಮ್ ಹ್ಮ್ ಮೆಲ್ಕ ಮೆಲ್ಕ.
ರೀ, ಮ್ಯಾಗ್ ನೋಡ್ಬೇಡ್ರಿ, ಇಲ್ಲಿ ಜಡ ತೆಗತ್ತಿರ ಗೊತ್ತಾವಲ್ದನ? ಧೂಳೆಲ್ಲ ಕಣ್ಣ ಬೀಳ್ತೈತ್ ನೋಡ. ಆಮೇಲೆ ಅದೇನ ಅಂತಾರಲ್ಲ, ನಿಮ್ಮ ಸರಿ ಹಿಂದಕ್ಕ ನಿಮ್ದೇನೈತಿ ಇಲ್ಲಿ ಬಂದು ತಲೆ ಎತ್ತಿ ನೋಡುದು? ಸರಿ ಸರಿ ರೀ.
ಅಲ್ಲ, ನಮ್ಮ ಮ್ಯಾಗ ನೋಡೋದಿರ್ಲಿ, ನೀ ತೆಳಗ್ ನೋಡಲ್ಲಿ ಎಲ್ಲಿಟ್ಟಿ ಒಂದ್ ಕಾಲ? ಒಂದ್ ಈಟ್ ಏನಾರ ಮುಗೀತು, ಮಿಸ್ ಆತ್, ಟೇಬಲ್ ಮ್ಯಾಗ ಬೂತಿದೆ. ಅದು ಗಾಜಿಂದ ಐತಿ, ತಲಿನೂ ಒಡ್ಕಂತೈತಿ, ಕೈ ಕಾಲು ಮುರ್ಕೊಂತಿದಿ. ನಿನಗೆ ಈ ವಯಸ್ಸಿನಾಗ ಯಾಕೆ ಬೇಕು ಅಂತಿ ನಾನು. ಹಾ, ಮ್ಯಾಗ ಹತ್ತಿ ಧೂಳ ತೆಗೆದು ಈ ವಯಸ್ಸಿನಾಗ ನಿನಗೆ ಯಾಕೆ ಬೇಕು? ಮನ್ಯಾಗ ಮಕ್ಳದಾರ, ಸೊಸ್ತ್ಯಾರದಾರ, ಎಲ್ಲ ಇದ್ದನು ಎದಕ್ ಬೇಕು ನಿನಗ?
ಅಯ್ಯೋ ಯವ್ವ, ಏನಿದು? ನೀ ಯಾಕೆ ಹತ್ ನಿಂತಿದ್ದಿ? ಇಳಿ ಕೆಳಗ ಸಾಕು. ಅಲ್ಬೇ, ಏನ್ ಮುಂಜಾನೆ ಎದ್ದು ಹಿಂಗ ಬಿದ್ದೆ ಅಂದ್ರೆ ಏನ್ ಗತಿ? ಇಳಿಯಾ ನಿಮ್ಮ ಮೌನ ಇಳಿ.
ಅಯ್ಯಯ್ಯಯ್ಯ, ಏನಾಗದಿಲ್ಲ. ಮತ್ ನನಗೆ ನಿಲ್ಕುದಿಲ್ಲ, ನಾನು ಮೊದ್ಲ ಗಿಡ್ಡೆ. ನಿಮಗಾದ್ರೆ ಕಸ್ಬರ್ಗಿ ಇಲ್ಲೇ ಒಂದ್ ಈಟ್ ಹತ್ತತ್ರ ನಿಲ್ಕತ್ತ, ನನಗೆ ನಿಲ್ಕದಿಲ್ಲ, ಅದಕ್ಕೆ ಕಟ್ಟಿ ಹತ್ತಿ ನಿಂತೀನಿ. ಏನಾಗೋದಿಲ್ಲ ತಗೋ.
ಮೊದ್ಲು ನೀನು ಕೆಳಗಿಳಿ, ಏನ ಕೆಳಗಿಳಿ ಹೇಳ್ತೀನಿ.
ಏನ್ರಿ ಅದು ಅತ್ತಿಯರ, ಏನ್ರಿ ಇದು ಹಿಂಗ್ಯಾಕ್ ನಿಂತೀರಿ? ನೀ ಬಂದ್ಯಾವ ಈಗ? ಚಲೋ ಆತಾಳ. ಇನ್ನೇನು ನಾನೇನ್ ತೆಗ್ದಂಗ ಇಲ್ಲ. ಅವನೊಬ್ಬನ್ ಕರ್ದ್ ಬಿಡ್ರಿ ಮಂಜಪ್ಪನ, ಬಂದಂದ್ರ ಚಲೋ ಆಗತ್ತೆ.
ಏನ ಸೀಮಾ ಬಾಯಿ, ಏನದ?
ಬರ್ರಿಲ್ಲಿ, ನೀವ ಬಂದ್ ನೋಡ್ರಿ.
ಯವ್ವ, ನೀ ಯಾಕೆ ಧೂಳ ತೆಗಿತೆ, ಧೂಳ ತೆಗಿಯಕತ್ತಿದಿ? ಆ ಸೀಮಾ, ಇಸ್ಕೋ ಅದನ್ನ ಕಸ್ಬರ್ಗಿನ. ಯವ್ವ, ನೀ ಮೊದ್ಲು ಮೇಲ್ಕ ಇಳಿ. ನಿನಗೆ ಯಾರು ಮಾಡಂತಾರ ಬೇ ಇಂಥವೆಲ್ಲ? ಆ.
ನಾನು ಅದನ್ನ ಹೇಳಕತ್ತೀನಣ್ಣ, ಯಾರು ಮಾಡಂತಾರ ಏನ, ಒಟ್ಟು ಸುಮ್ಮನೆ ಕುಂದ್ರುದಿಲ್ಲಲ್ಲ. ಸುಮ್ಮನೆ ಕುಂತ್ರಿ ಮತ್ತೆ ಆಕಿ ಕೈ ನಮ್ಮ ಮೌನ ಅಲ್ಲ. ಸುಮ್ಮನೆ ಕುಂದ್ರಂದ್ರ ಕುಂದ್ರುದಿಲ್ಲ ಒಂದತ್ರ ಏನಿಲ್ಲ, ಇಂಥವು ಮಾಡ್ತಾಳ. ನನಗ ಉಳ್ಳಾಗಡ್ಡಿ ಹೆಚ್ಚು ಕೊಡಕತ್ತಿದ್ಲ ಏನ, ಒಮ್ಮಿದ್ದ ಮಕ್ಳೇ ಬಂದು ಕಸ್ಬರ್ ಹಿಡ್ಕೊಂಡು ಜಡ ತೆಗತಾವಡು.
ಏನ್ ದೊಡ್ಡ ಅಪರಾಧ ಮಾಡೀನಂತ ನಾಲ್ಕು ಮಂದಿ ನಿಂತ್ಕೊಂಡು ನನಗೆ ಹಠ ಹಠ ಅನ್ನಕತ್ತೀರಿ? ಅಯ್ಯ, ಮತ್ತೆ ನೀನ ಇಷ್ಟು ಮಾತಾಡ್ತೀಯಲ್ಲವ, ನೀನ ತೆಗಿಬೇಕಿತ್ತರ ಅದವ ನೋಡಿದ್ರ?
ಅತ್ತಿಯರ, ನಾನು ನೋಡಿದ್ದೀನ್ರಿ. ಮತ್ತೆ ಕಸ ಅಂದಾಗ್ಲೇ ನೆಲ ಒರೆಸಿದ್ನಲ್ಲ, ಮತ್ತೆ ಇನ್ನೇನ್ ತೆಗೆದ್ ಬಿಡು. ಆಮೇಲೆ ಇವತ್ತು ಮಂಗಳವಾರನ ಆಗೈತಿ, ಬ್ಯಾಡ, ನಾಳೆಗೆಳೆ ತೆಗೆದ್ರಾತಂತ ಸುಮ್ಮನಾದೆ. ಅಷ್ಟ ಅಂತ ನೀವು ಕಸ್ಬರ್ ಹಿಡ್ಕೊಂಡು ನಿಂತೀರಿ ನೋಡ್ರಿ.
ಆ ತಡಿಯವ, ಇಳಿತೀನಿ ಮೇಲ್ಕ. ರೀ, ಒಂದಿಟ್ಟು ಹಿಡ್ಕೋರಿ ಇಲ್ಲ ಅನ್ನ.
ಪಿಸ್ಸ, ಆಮೇಲೆ ಏನ ಅಂತಾರಲ್ಲ, ನೀನ್ ನನ್ನ ಮ್ಯಾಗ ಬಿಡ್ಬೇಕು, ನಾನು ಅಪ್ಪಚ್ಚಾಗಿ ನಾನು ಸೊಂಟ ಮುರ್ಕೋಬೇಕು. ಒಲೆವಯ್ಯವ, ನನಗೆ ಎದಕ್ ಬೇಕು? ನಾನು ಇನ್ನ ಒಂದು ಇನ್ನೊಂದು ದಿವ್ಸ ವರ್ಷ ಚಂದಾಗ ಕೈಕಾಲು ಗಟ್ಟಿಟ್ಕೊಂಡು ಬದುಕ್ಬೇಕಂತ ಮಾಡೀನಿ. ಕೈಕಾಲು ಮುರ್ಕೊಂಡು ನಾನೆಲ್ಲಿ ನನ್ನ ಮಕ್ಳಿಗೆ ಜೋಡಾಗ್ಲಿ. ಇಳಿ ನೀನು, ಹೆಂಗೆ ಹತ್ತಿ ಹಂಗ ಹಿಡ್ಕೋಬೇಕಂತ ಹಿಡ್ಕೋಬೇಕು. <laughs> ಯವ್ವ, ನಾ ಬಂದ್ ತಡಿ, ಹಿಡ್ಕೊಂತೀನಿ.
ಬ್ಯಾಡ ತಡಿಲ್ಲ ಮಂಜು, ಬ್ಯಾಡ ತಡಿ, ನಿಮ್ಮ ಅಪ್ಪನ ಇಳಿಸ್ತಾನ. ಆ ಭಾರಿ ಮಾತಾಡಕತ್ತಾನ ದೊಡ್ಡ ದೊಡ್ಡ. ಇಳಿಸ್ರಿ ನನ್ನ, ಕೆಳಗಿಳಿಸ್ರಿ ನನ್ನ.
<laughs> ಅಪ್ಪ ಹಿಡಿಯಕ್ಕಾಗತ್ತ ಅವನ್ನ?
ಏ, ನಾನು ಪೈಲ್ವಾನವ, ಪೈಲ್ವಾನ. ಹೆಂಗೈತ್ ನೋಡಿ ಎಲ್ಲಿ ಮೀಸಿ, ಮೀಸ್ಯಾಗನ ಎಲ್ಲ ಶಕ್ತಿ ಐತ್. ಸುಮ್ನಿರ್ ನೀನ್. ಇಳಿಯ ಅಕ್ಕಿ ಮುಟ್ಟೆ, ಇಳಿ.
ಮೂಟಿಂತೀಯ ನನಗ? ಹಾ, ಮಾಡ್ತೀನಿ ನಿಮಗ, ಐತ್ ನಿಮಗ. ಮಕ್ಕಳು ಸಸ್ತ್ಯಾರ ಮುಂದ ಆಟ ಇಬ್ಸಿರಲ್ಲ, ಇಳಿಸ್ಕೇರಿ ಮೆಲ್ಕ, ಬಿದ್ದಿದ್ದೇನ.
ಇಳಿ ಯಾ ಮಾರೈತಿ, ಇಳಿ. ನನ್ನ ಯವ್ವ, ನನ್ ಮ್ಯಾಗ ಕೂತಾಳವ ಈಕಿ. ಏ ಯಪ್ಪ ಮಂಜು, ಹಿಡ್ಕೋ ಬಾ. ಇಳಿಸಪ್ಪ, ಇಳಿಸ್ ಇಳಿಸ್, ನೀ ಇಳಿಸ್, ಮೇಲಕ್ಕೆ ಇಳಿಸ್. ಮುಂಜಾನೆ ಎದ್ದು ಮಸ್ತ್ ಐತಿ ಸೀನ್ ನನಗ.
ಲವ್ ಊರ್ ಭಾಡ್ಯ, ನನ್ನ ಅಡಿಕೆಂತೀಯ? ನಾ ಬರ್ತೀನಿ ತಡಿ. ಇದ ಕಸ್ಬರಿ ಹಿಡಿತಾಗ ನೀನ್ ಹೊಡಿಲಿಲ್ಲ ಅಂದ್ರ ನಿಮ್ಮ ಮೌನ ಅಲ್ಲಾನ.
ಇರುವಲ್ದಕ್ರಿ ಅತ್ತಿಯರ, ಹೊಡಿವಂತ್ರಿ ಅಂತ ಆಮೇಲೆ. ಮೊದ್ಲು ಮೆಲ್ಕ ಇಳೀರಿ. ನೀ ಸೀಸಿಕೊಂಡೈತ್ ನೋಡ್ರಿ ಕಾಲಾಗ ಅತ್ತಿಯರ, ಮೆಲ್ಕ, ಮತ್ ಬಿದ್ಗಿದ್ದಿರಿ. ಯವ್ವ, ಕುಂತ್ಕೊಂಡ್ರೆ ಹಿಡಿಬೇ, ಹಂಗ ಹಿಡಿಯಕ್ಕಾಗಲ್ಲ ನಿನಗ, ಕುತ್ಕೊ ಮೊದ್ಲು.
ಹಾ ಹಾ ಹೌದಾಳ, ನಾ ದಪ್ಪ ದಿನ ಅಂತಂದು ಎಲ್ಲಾರು ನನ್ ಕಾಡ್ಸಕತ್ತೀರಿ ರೀ. ನೀವು ಗಟ್ಟಿ ಹಿಡ್ಕರಿ, ಇಳದ ತೋರಿಸ್ತೀನಿ ನಾನು. ಕುತ್ಕೊಂಡು ಇಳದಲ್ಲ, ಹಿಂಗ ಇಳಿತೀನಿ ನೋಡ್ರಿ ನಾನು.
ಒಲ್ಲೆವ ಯವ್ವ, ಇವತ್ತ ನನ್ನ ಸೊಂಟ ಮುರಿಬೇಕಂತ ನಿರ್ಧಾರ ಮಾಡಿಲ್ಲ ನೀನು ಸವಿತಿ. ನನ್ನ ಸೊಂಟನ ಮುರಿತಿ ನೀನು ಸವಿತಾ, ನೋಡ್ಬೇಕಾರ. ಯವ್ವ ಯವ್ವ ಯಪ್ಪ, ನಿಂತ್ಲವ ಯವ್ವ. ಯಪ್ಪ, ಹತ್ತಿ ಚೀಲ ತುಂಬಿ ಹಿಂದಕ್ಕ ಗ್ವಾಡಿಗೆ ಒರಗ್ಸೋದು ಹೆಂಗ್ ಕಷ್ಟ, ಹಂಗ ಕಷ್ಟ ಆತ್ ನೋಡ್ ನನಗ.
ಬಿಡ್ರಿ ಸಾಕು, ಇಳ್ದೀನಿ. ಈಗ ಹಿಡ್ಕೊಂತಾರ. ಹಿಡ್ಕೊಳ ಹಿಂದ ಹಿಡ್ಕೊ ಅಂದ್ರ ಯವ್ವ ಯಪ್ಪ ಅಂತಂದು ನಾಟಕ ಮಾಡಿದ್ರು, ಈಗ ಹಿಡ್ಕೊಳಕ್ ಬಂದಾರ.
ಅತ್ತಿಯರ, ಅಲ್ರಿ, ಕಸ ಅಂದ್ಮ್ಯಾಗ ಯಾರು ಜಡ ತೆಗಿತಾರನ್ರಿ? ಸುಮ್ಮನೆ ಕಸ ಅಂದಿದ್ದೆ ಎಲ್ಲಾನು ವೇಸ್ಟ್ ಆತ್ ನೋಡ್ರಿ. ಎಷ್ಟಕ್ಕೊಂದ್ ಜಾಡ್ ಬಿದ್ದೈತ್ ಕೆಳಗ.
ಇಲ್ಲವಾ, ನಾನಾದ್ರೂ ಮೊದ್ಲನ ತೆಗೆದ್ ಬಿಡ್ಬೇಕು ಜೇಡ ಅನ್ಕಂಡೆ. ಮತ್ತ ನಿನ್ನೆ ಮಕ್ಕಳನ್ನ ನೋಡಿದ್ನೆ, ಮುಂಜಾನೆ ತೆಗೆದ್ರ ಅನ್ಕೊಂಡೆ. ಮತ್ ನಾ ಎದ್ದು ಬರತ್ಲಿಗೆನ ನೀನೆಲ್ಲ ಆಗ್ಲೇ ಅಂಗ್ಳಗಸ ಅಂದು ಎಲ್ಲ ಕೆಲಸ ಮಾಡೇ ಬಿಟ್ಟಿದ್ದಿ. ಮತ್ತೆ ಇನ್ನು ನಿನಗೇನು ಹೇಳೋದು? ಮತ್ತೆ ನೀನು ಏನೇನ ಕೆಲಸ ಮಾಡಕತ್ತಿದ್ದಿ. ರಾಧಾವಾಗ್ಲೇ ಅಡಿಗೆ ಮನೆಗಿದ್ಲು. ಮತ್ತೆ ಆಕಿ ಹೊರಗಲ್, ನೀವು ಹೊರಗದ್ ಮಾಡಿದ್ರೆ ಆಕಿ ಒಳಗಲ್ ಮಾಡಕತ್ತಿದ್ಲು. ನಾ ರಾಧಾಗ್ ಅಂದೆ, ನಾ ನಿನಗೆ ಕೈಪಲ್ಲೆ ಹೆಚ್ಚಿಕೊಡ್ತೀನವ ಅಂತಂದು. ನನಗೆ ನೆನಪಾತ, ಹಂಗ ಬಂದು ಇಲ್ಲಿ ಇದಿಟ ಗುಂಪಿ ಮಾಡಿದ್ರ ಆತಂತ ಬಂದೆ. ಆತು ಆತು, ನೀವು ಮಾಡೋದ್ ಮಾಡ್ರಿ. ನಾನು ಇದು ಹೆಂಗು ಮತ್ತೆ ಈಗ ಬಿದ್ದೈತಿ ಎಲ್ಲ, ಇದನ್ನೊಂದಿಟ್ಟ ಗುಂಪಿ ಮಾಡ್ಕೋತೀನಿ. ಹಾ, ಗುಂಪಿ ಮಾಡ್ತೀನಿ. ಮತ್ತೆ ನಾಳೆ ವರ್ಷ ನಮ್ದ ವರ್ಷ ಅಂತಂತ.
ಏನ್ ಬ್ಯಾಡ್ರಿ ಅತ್ತಿಯರ, ನಾ ಎಲ್ಲ ತುಂಬ್ತೀನಿ. ತುಂಬಿ ಚೆಲ್ಲಿ ಒಂದು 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 ಕೋಲ್ ಒರ್ಸ್ಕೊಂಡ್ ತಿಂತವ್ರಿ. ಮಾವರಿಗೆ ಹೂ ಹರ್ಕೊಂಬಂದು ಇಟ್ಟಿನ್ರಿ ಪೂಜೆ ಮಾಡಕ. ಅವ್ರು ಪೂಜೆ ಮಾಡ್ಲಿ, ಇವ್ರು ಜಳಕ ಮಾಡ್ಕೋಕಾರ್ರಿ ಈಗ. ರಾಧವ, ಎಲ್ಲ ಇದು ರೆಡಿ ಆತನ ನಾಷ್ಟಕ್ಕ? ಮತ್ತು ನಾ ಬಂದು ಚಪಾತಿರ ಮಾಡ್ತಿದ್ದೆ. ಹ್ಞೂ ರೀ ಅತ್ತಿಗೆಮ್ಮರ, ಎಲ್ಲ ಚಪಾತಿ ಮಾಡಿಟ್ಟಿನಿ, ಪಲ್ಯಕ್ಕೆ ಒಗ್ಗರಣೆನೂ ಹಾಕಿನಿ, ದಾಲ್ ಮಾಡಿಬಿಟ್ಟಿನಿ ರೀ. ದಾಲ್ ಅಂದ್ರೆ ನನಗೆ ಅನ್ನಕ್ಕೂ ಆಗುತ್ತೆ ಮತ್ತು ಚಪಾತಿಗೂ ಆಗುತ್ತೆ ಅಂತ ಹೇಳಿ. ನೀವು ಇನ್ನೊಂಚೂರು ಬ್ಯಾಳೆ ಇಟ್ಟಿನ್ರಿ, ನೀವು ಒಗ್ಗರಣೆ ಹಾಕೊಂಬಿಡ್ರಿ. ಆಮೇಲೆ ಅನ್ನ ಸಾರು ಮಧ್ಯಾಹ್ನಕ್ಕೆ. ಚಪಾತಿ ಅಂತರೂ ಈಗ ನಾಷ್ಟಕ್ಕೂ ಅಕ್ಕವು, ಬೇಕಂದ್ರೆ ಮಧ್ಯಾಹ್ನಕ್ಕೂ ಅಕ್ಕವ್ರಿ. ಹಿಟ್ಟಿಟ್ಟಿನಿ, ಉದ್ದಿಲ್ಲ, ಉದ್ದವು ಲಟ್ಸಿದ್ರೆ ಮತ್ತೆ ಇದು ಅಕ್ಕವಲ್ಲ, ನಾರದಂಗೆ ಅಕ್ಕವ ಅಂತಂದು ಬಿಸಿ ಬೇಕಾದ್ರೆ ಅಪ್ಪಗ ಅವಾಗ ಮಾಡಿಕೊಟ್ರಿ. ಅಣ್ಣಗೂ ಬಾಕ್ಸಿಗೂ ದಾಲ್ ಚಪಾತಿ ಮಾಡೀನಿ, ಅನ್ನನೂ ಐತಿ, ನಮ್ಮಿಬ್ರಿಗೂ ಕಟ್ಕೊಂಡು ಹೋಗಕ್ಕೆ ಚಲೋ ಐತ್ರಿ ಅದು. ಹಾಂ, ಚಲೋ, ಹಂಗೆ ಮಾಡ್ಕೊಂಬಿಡು. ಯಾಕಂದ್ರೆ ಸುಮ್ಮನೆ ಎರಡೆರಡು ಕೆಲಸ ಮಾಡ್ಕೊಂಡು ಕುತ್ಕೊಂಡ್ರೆ ನಿಂಗೂ ಲೇಟ, ಆಮೇಲೆ ಒಯ್ಯಕ್ಕೂ ಬ್ಯಾಸ್ ಅನ್ನಿಸ್ತಾವು, ಹೌದಿಲ್ಲ?
ಹ್ಞೂ ರೀ, ಸಾರು ಪಾರು ಅಂದ್ರೆ ಕಷ್ಟ. ಇಲ್ಲ ಪುಳಿಯೋಗರೆ ಮಾಡ್ಕೋ, ಚಿತ್ರಾನ್ನ ಮಾಡ್ಕೋ, ಇಲ್ಲ ಅಂದ್ರೆ ಮೊಸರು ಬುತ್ತಿ ಮಾಡ್ಕೋ, ಒಟ್ಟು ಹಿಂಗ ಒಂದ್ ಏನ್ರ ಮಾಡ್ಕೋಬೇಕು ಮತ್ತೆ ಅನ್ನಕ್ಕ. ಇದು ದಾಲ್ ಇತ್ತಂದ್ರ ಅದ ದಾಲ್ನ ಹಾಕೊಂಡು ಚಪಾತಿಗೂ ಆಗತ್ತ ಇದಕ್ಕೂ ಆಗತ್ತ ಅಂತ ಅಂದೆ. ನಿನ್ನೆ ಶೇಂಗಾ ಚಟ್ನಿ ಮಾಡಿಟ್ಟಿ ನೋಡು, ಭಾಳ ಚಲೋ ಆಗೈತಿ. ಒಂದಿಷ್ಟು ಕೊಬ್ಬರಿ ಹಾಕಿ ಭಾಳ ಅಂದ್ರೆ ಭಾಳ ರುಚಿ ಆಗೈತಿ. ಕಟ್ಕೋ, ಮೊಸರು ತಗೋ, ಇದ ಒಂದು ಬಟ್ಲ್ದಾಗ ಮೊಸರು ಹಾಕೋರ, ಶೇಂಗಾ ಚಟ್ನಿನೂ ಇಟ್ಕೋ, ಅದು ಚಲೋ ರುಚಿ ಅನ್ಸತ್ತ. ಹಂಗೇನ್ರ ದಾಲ್ ತಿನ್ನಕ್ ಬೇಸರ ಒಂಚೂರು ಮೊಸರು ಶೇಂಗಾ ಚಟ್ನಿ ಹಾಕೊಂಡು ಅನ್ನಕ್ಕೆ ತಿಂದ್ರು ಚಲೋ, ಚಪಾತಿಗೂ ಚಲೋ ಆಗತ್ತೆ. ಆಮೇಲೆ ಅವು ಇವು ಇಟ್ರಿ ನೋಡು, ಕಟ್ ಮಾಡಿ ನೀನು ರಾತ್ರಿ ಹಣ್ಣು ತಿನ್ಕೊಂಡೋಗ ಅವನ್ನ. ನಿಮ್ಮ ಅಣ್ಣನ ಬಾಕ್ಸಿಗೂ ಕಟ್ತೀನಿ, ಅವರು ತಿನ್ಕೊಂಡು ಹೋಗ್ತಾರ, ಮಧ್ಯಾಹ್ನಕ್ಕಾರ ತಿನ್ಕೋವಂತೆ ಅಂತ. ಹ್ಞೂ ರೀ, ಅದು ತೊಗೊಂತೀನಿ. ಆಮೇಲೆ ಇವು ಅವು ತರಕಾರಿ ಇವೆಲ್ಲನೂ ಇಟ್ಟಿದ್ರಲ್ಲಿ ಇವು, ಅವನು ಕಟ್ ಮಾಡಿ ಅಣ್ಣನ ಬಾಕ್ಸಿಗೂ ಕಟ್ಟೀನಿ, ನನ್ನ ಬಾಕ್ಸಿಗೂ ಕಟ್ಕೊಂಡೀನಿ ರೀ. ಬಾಕ್ಸ್ನು ಎಲ್ಲ ಕಟ್ಟಿದ್ದಾಗೈತ್ರಿ, ಇನ್ನೇನಿಲ್ಲ. ಅಣ್ಣ ಜಳಕ ಮಾಡಿ ನಾಷ್ಟ ಮಾಡಿ ಹೊರಡೋದು, ನಾನು ಜಳಕ ಆಗೈತೆ, ಎಲ್ಲ ಆಗೈತಿ, ನಾನು ರೆಡಿಯಾಗಿ ನಾನು ಹೊರಡ್ತೀನಿ ರೀ. ಮಧ್ಯಾಹ್ನಕ್ಕೆ ಇನ್ನೇನು ನಾನು ಮಾವರು ಅತ್ತಿಯರಲ್ಲ ಆತು. ಅವ್ರ ಮಾವರು ಏನ್ರ ಬಿಸಿ ಒಂದು ಚಪಾತಿ ಮಾಡ್ತೀನಿ, ಇಲ್ಲ ಅಂದ್ರೆ ಅನ್ನ ಸಾರಾರು ಉಣ್ತೀವಂತೆ. ಆತು, ನಾನು ನಂದು ಜಳಕ್ಕಾಗಿಲ್ಲಿನ ಮಾಡ್ಕೊಂಬಂದ್ಬಿಡ್ತೀನಿ.
ಆದ್ರೂ ಬಹಳ ಖುಷಿ ಆತವ ನಿಜವಾಗ್ಲೂ ಸೀಮಾ. ಹಿಂಗ್ ನಿನ್ ನೋಡಕ್ ಮನ್ಯಾಗ ಕುಲು ಕುಲು ಅಂತ ನಕ್ಕೊಂತ ನೋಡಿ, ಎಲ್ಲಾರು ನಕ್ಕೊಂತ ಆಡ್ಕೊಂತಿದ್ರಿ ಎಷ್ಟ್ ಚಂದ ಇರತ್ ಮನಿ, ಹೌದಿಲ್ಲ? ಹಿಂಗ ಇರ್ಲಿ ಅಂತ ಬಯಸ್ತೀನವ.
ರೀ, ಅನಿಲಿನ ಫೋನ್ ಬಂತನ್ಸುತ್ತ. ಅವಂದು ಫೋನಿಗೆ ಟ್ಯೂನ ಬಾರ ಇಟ್ಟೀನಿ, ಅವಂದ ಇದು ಟ್ಯೂನು. ಎಲ್ಲಿಟ್ಟಿನಿ ಫೋನು? ಹಾಂ, ಅಲ್ಲಿ ಚಾರ್ಜ್ಗೆ ಇಟ್ಟೀನಿ.
ರಿಸೀವ್ ಮಾಡಿ ಸೀಮಾ, ಹೆದರ್ಬೇಡ, ಏನಂತನ ಕೇಳು.
ಯವ್ವ, ಇಷ್ಟೊತ್ತು ಎಷ್ಟ್ ಚಂದ ಖುಷಿ ಖುಷಿಯಿಂದ ಇದ್ವಿ, ಎಲ್ಲಿಂದ ಬಂತಾರ ದರಿದ್ರ ಇದೆ ನಮ್ಮ ಮನೆಗಳ ಜೋಡಗೈತಿ ಲಾ. ಅವಂಗೊಂದ್ ನೀನ ಗತಿ ಕಾಣಿಸ್ತಿಲ್ಲಲ್ಲ ಮಂಜು.
ತಡಿ ಬೇ ತಡಿ, ಮೊದ್ಲು ಒಂದು ಬಿಡ್ಲಾರ್ದಂಗ ಸಾಕ್ಷಿ ಕಲೆ ಹಾಕನ. ಸಾಕ್ಷಿ ಕಲೆ ಹಾಕಿದ ಮ್ಯಾಗ ಐತಿ ಅವಂಗ.
ತಡ್ರಿ ಅತ್ತಾರ, ರಿಸೀವ್ ಮಾಡ್ತೀನಿ.
ನೀ ಮಾತಾಡ್ತಾಯಿ. ಏ ಬಾರ ಇಲ್ಲಿ ಗಿಡ್ಡಿ.
Hello,
Good morning my love. ಏನು ಏನ್ ಮಾಡಕತ್ತಿ ಮುಂಜಾನೆ ಎದ್ದು?
ಹಾಂ, ನಿಂದ ಯೋಚನೆ ಮಾಡಕತ್ತಿದ್ದೆ. ನಿನ್ನನ್ನು ಮೀಟ್ ಆಗಬೇಕಿತ್ತಲ್ಲ ನಾನು, ಅದಕ್ಕೆ ಯಾವಾಗ ಸಿಗ್ತಿ ನಂಗೆ?
ಅಬ್ಬಬ್ಬಬ್ಬ, ಏನು ಸಡನ್ ಆಗಿ ಇಷ್ಟಕ್ಕೊಂದು ಚೇಂಜ್ ಅಮ್ಮಾರ್ದು? ಆ.
ಇಲ್ಲ, ನೀ ಹೇಳೋದು ಕರೆಕ್ಟ ನೀಲ. ನೀನ ನಂಗೆ ಸರಿಯಾದ ಜೋಡಿ. ಯಾಕಂದ್ರೆ ನನ್ನ ಗಂಡಗ ನನ್ನ ಮ್ಯಾಗ ಒಂಚೂರು ಕೇರಿಲ್ಲ, ಅಷ್ಟೆಲ್ಲ ಆಗೈತಿ. ಈಗ ನಾನು ಚೆನ್ನಾಗಿ ನೋಡ್ಕೋಬೇಕು. ಹ್ಞೂ, ಈಗ ಮುಂಜಾನೆ ಎದ್ದನು ನಾನೇನೋ ಬೇಕು ಅಂತ ಹೇಳಿದ್ರೆ ಅವ್ರ ಅವನ ಹತ್ರ ಹೋಗಿ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತ್ಬಿಟ್ರೆ ಹಲ್ಕಿಸ್ಕೊತ. ನಂಗೆ ಹಿಂಗೆ ಆಗ್ಬಾರ್ದು, ಹೊಟ್ಟಿನ ಉರ್ದೋತ್ ನನಗೆ. ಅದಕ್ಕೆ ನಿನ್ನ ನೆನ್ಸ್ಕೊಳಕತ್ತಿದ್ದೆ. ಅನಿಲ್ ಇದ್ದಿದ್ರೆ ನಂಗೆ ಎಷ್ಟು ಪ್ರೀತಿ ಮಾಡ್ತಿದ್ದ, ನನಗೆ ಏನು ಬೇಕು ಏನು ಬೇಡ ಕೇಳ್ತಿದ್ದ ಅಂತ ಹೇಳಿ. ಅನಿಲ್, ಇವತ್ತು ನಾನು ನನ್ನ ತಂಗಿ ಕರ್ಕೊಂಡು ಆಕಿಗೆ ಡ್ರೆಸ್ ಬೇಕಂತ, ಮತ್ತು ಡಿಗ್ರಿಗಲ್ಲ ಅಡ್ಮಿಷನ್ ಮಾಡಿಸ್ ಬಂದಾಳ, ಅದಕ್ಕೆ ಡ್ರೆಸ್ ತಗೊಳಕ್ ಹೊಂಟಿದ್ವಿ. ನೀನು ಬಾ, ಅಲ್ಲೇ ಆಕಿಗೂ ಭೇಟಿ ಮಾಡಿಸ್ತೀನಿ.
ಏನ್ ಮಾತಾಡಕತ್ತಾಳ ಈಕಿ?
ನೀ ಸುಮ್ನಿರವ್ವ, ನೀ ಸುಮ್ನಿರು. ನಾ ಹೇಳೀನಿ ಹಿಂಗ ಮಾತಾಡಂತೇಳಿ, ಮಾತಾಡಕತ್ತಾರ, ಸುಮ್ನಿರು ನೀನು. ಹೌದಾ, ಸುಮ್ಮನ್ ಕರ್ಕೊಂಬರ್ತೀಯಾ? ಹಾ, ಚಲೋ ಆತ್, ಚಲೋ ಆತ್, ಕರ್ಕೊಂಬ. ನಾನು ಕೊಡಿಸ್ತೀನಿ ಆಕಿಗೆ ಬೇಕಾದ್ರೆ ಡ್ರೆಸ್. ಆಕಿಗಷ್ಟೇ ಅಲ್ಲ, ನಿನಗೂ ಕೊಡಿಸ್ತೀನಿ. ಎಂಥ ಡ್ರೆಸ್ ಅಂತೀರಂತದು, ಎಂಥ ಹೋಟ್ಲಾಗ ಊಟ ಮಾಡ್ತೀನಿ ಅಂತೀರಿ ಮಾಡ್ರಿ, ಏನಂತ ಅದನ್ನ ಕೊಡಿಸ್ತೀನಿ. ಸುಮ್ಮನ್ ಮಾತ್ರ ಕರ್ಕೊಂಬರೋದು ಮರಿಬೇಡ.
ಹ್ಞೂ, ನಾನು ಸುಮ್ಮನೆ ಕರ್ಕೊಂಡ್ ಬರ್ತೀನಿ. ಇವರು ಸುಮ್ಮ ಬರ್ತೀನಿ ಅಂದ್ಕೊಳ್ಳೆ ಇವರು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ತಾರ. ಅದಕ್ಕೆ ಇವ್ರಿಗೆ ಏನು ಹೇಳ್ಬೇಕಂತ ಯೋಚನೆ ಮಾಡಕತ್ತಿದ್ದೆ ನಾನು. ನಾನು ಹಂಗ ಬಾಯಿ ತಪ್ಪಿ ಹೇಳ್ಬಿಟ್ನಾ, ಹಿಂಗ ಸುಮಾಗ ಡ್ರೆಸ್ ಅಂತ ಅಂತೇಳಿ ನಾನಾ ಕೊಡಿಸ್ತೀನಿ ಅಂತ ಇವ್ರು ಕುಣಿಯಕತ್ತಾರ.
ನೀ ತಲೆ ಕೆಡ್ಸ್ಕೊಬೇಡ, ಹೆಂಗಾರ ಮಾಡಿ ನಿನ್ ಗಂಡನ ಬಿಟ್ಟು ಬಾ, ಸುಮ್ಮನ್ ಕರ್ಕೊಂಡ್ ಬಾ. ನೀನು ನಿನ್ ತಂಗಿಗೆ ಎಂಥದಂತೀರ ಅಂತದ್ ಕೊಡಿಸ್ತೀನಿ. ಬರೀ ಡ್ರೆಸ್ ಯಾಕ? ನಿನ್ ಗಂಡನ ಕೈಯಾಗ ಬಂಗಾರ ಕೊಡ್ಸಕ್ಕಾಗಲ್ಲ, ನಾನು ಬಂಗಾರ ಕೊಡಿಸ್ತೀನಿ. ಆಕಿಗೊಂದು ಚೈನ ಕೊಡಿಸ್ತೀನಿ ಕೊಳ್ಳಾಗ, 12 ಗ್ರಾಮಿಂದು, 12 ಗ್ರಾಮಿಂದು ಕೊಡಿಸ್ಲಾ? ಕರ್ಕೊಂಬರ್ತಿಲ್ಲ ನೀನು? ಕರ್ಕೊಂಬಾ ಪ್ಲೀಸ್.
ಹಾ ಹಾ ಹಾ, ಆತಾತು, ಹಂಗ ಮಾಡ್ತೀನಿ. ಖಂಡಿತವಾಗ್ಲೂ ಕರ್ಕೊಂಡ್ ಬರ್ತೀನಿ. ಆಕಿಗೂ ಚೈನ್ ಅಂದ್ರ ಅಂತಿದ್ಲು, ಹಾಕೊಂಡು ಹೋಗಿಲ್ಲಕ್ಕ ಡ್ರೆಸ್ ಮ್ಯಾಗ ಕೊಳ್ಳು ಬರೆಯೋದು ಅಂತಂದು. ಬೆಳ್ಳಿದೊಂದು ಹಾಕೊಂಡಳ, ಬಂಗಾರ ಹಾಕೊಂಡಂಗ ಆಗಲ್ಲಲ್ಲ, ಅದಕ್ಕೆ ಕರ್ಕೊಂಡ್ ಬರ್ತೀನಿ. ಹಗ್ಲಂಗ್ಲು ಫೋನ್ ಮಾಡಬೇಡ, ಯಾಕಂದ್ರ ನಿಂಗೆ ಗೊತ್ತಲ್ಲ ನನ್ನ ಗಂಡನ ಟೈಮಿಂಗ್, ಕಣ್ ತಪ್ಪಿಸಿ ಮಾತಾಡೋದು ಕಷ್ಟ ಆಗತ್ತ.
ಅಯ್ಯೋ ನನ್ ಚಿನ್ನ, ನೀ ಇದನ್ನ ಮೊದ್ಲ ಹೇಳಿದ್ದಂದಿದ್ರ ನಾನು ನಿನ್ಗೆ ಹಲಮಲ ಫೋನ ಮಾಡ್ತಿರ್ಲಿಲ್ಲ. ನೀ ಎಲ್ಲಿ ಹೆದರಿ ನಿಮ್ಮ ತಂಗಿ ಮದುವೆ ಮಾಡ್ಕೊಡೋದು ಹತ್ತಂತಂದು ನನ್ನ ಫ್ರೆಂಡ್ಶಿಪ್ಪ ಕಡ್ಕೋತೀನಿ ಅಂತ ಹೇಳಿ ಹಿಂಗೆ ಜೀವ ತಿನ್ನಕತ್ತಿದ್ದೆ. ಇನ್ಮೇಲೆ ಹಿಂಗಿಲ್ಲಪ್ಪ. ನಿನ್ಗಂಡ ಆಫೀಸ್ಗೆ ಹೋಗೋ ಟೈಮಿಂಗ್ ಗೊತ್ತಲ್ಲ, ಹೋದ ತಕ್ಷಣ ನಿಂಗೆ ಫೋನ್ ಮಾಡ್ತೀನಿ. ಆದ್ರೆ ನೀನು ನಿನ್ನ ತಂಗಿ ಹತ್ರ ಮಾತಾಡಬೇಕಾ ಇವತ್ತು?
ಹಾ, ನೀವ ಬರ್ತೀರಲ್ಲ, ನೀವ ಬಂದು ನೀವ ಮಾತಾಡ್ರಿ, ಅದ್ರಾಗ ಏನೈತಿ. ಸರಿ ಇಲ್ಲ, ಇವ್ರ ಆಫೀಸಿಗೆ ಕಳಿಸ್ಬಿಡ್ತೀನಿ ಲಗುನ, ಆಮೇಲೆ ನಿಂಗೆ ಫೋನ್ ಮಾಡಿ ಮಾತಾಡ್ತೀನಿ. ಬಾಯ್.
ಅಲ್ಲ, ಹಲೋ, ಇಟ್ಟ ಬಿಟ್ಲಲ್ಲ. ಕರೆಕ್ಟಾಗಿ ಮಾತಾಡಿದ್ ನೋಡು. ಇವತ್ತು ಸರಿಗ್ ಧರ್ಮದ ಹಿಟ್ಟು ಬೀಳ್ಬೇಕು ಬಜಾರ್ದಾಗ, ಹಂಗ ಐಡಿಯಾ ಮಾಡ್ತೀನಿ.
ರೀ, ನಂಗೆ ಕರೆನ ಭಯ ಆಗತೈತ್ರಿ. ನೀವೇನ ಹೇಳಿದ್ರಿ ಆತಗ ಅನುಮಾನ ಬರ್ಲಾರ್ದಂಗೆ ಮಾತಾಡಂತ ಹೇಳಿ ಮಾತಾಡಿ ಕರ್ಸಕತ್ತೀನಿ. ಮುಂದೆ
ಮುಂದ ಯೋಚನೆ ಮಾಡಿನ ಹೇಳಿರ್ತಾನ ನನ್ನ ಮಗ, ತಲೆ ಕೆಡ್ಸ್ಕೊಬೇಡ. ಮೊದ್ಲು ಬಂಗಾರ ಬೆಳ್ಳಿ ಚೈನಾ ಎಲ್ಲ ತಗೋರಿ, ಆಮೇಲೆ ಧರ್ಮದೆಟ್ ಬೆಳ್ಸನ. ಮಂಜು, ಯಾವ್ದ ಕಾರಣಕ್ಕೂ ಆ ಬಾಡನ್ ಬಿಡ್ಬೇಡ. ಒಬ್ಬಾಕಿ ಹೆಣ್ಮಗಳದಲ್ಲಕಿ ಚಪ್ಪಲಿ ಹಿಟ್ಟು, ಎಲ್ಲ ಹೆಣ್ಮಕ್ಳು ಚಪ್ಪಲಿ ಹಿಟ್ಟು ಬೀಳ್ಬೇಕು. ಹಂಗ ಮಾಡು ಅಂದ್ರನ ನೀ ನನ್ನ ಮಗ ಅನಿಸ್ಕೊಂತಿದ್ದಿ. ಇನ್ನೊಂದ್ಸರಿ ಬ್ಯಾರೆ ಯಾವ್ದ್ರ ಹೆಣ್ಮಕ್ಳಿಗೂ ಹಿಂಗ್ ಟಾರ್ಚರ್ ಮಾಡಕ್ಕೂ ಹೆದರ್ಬೇಕು. ಅವನವನವ ಬದ್ಮಾಸ್ ಬಾಡ್ಯ.